ನಮಸ್ಕಾರ ವೀಕ್ಷಕರೇ, ಡಿಎಂಎಸ್ ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೋರಗಸ್ತಿ.
ವಿಜಯಪುರ ಜಿಲ್ಲೆಯ ರಸ್ತೆ ಸುರಕ್ಷತಾ ಜಾಗೃತಿ ಸಪ್ತಾಹ ಬಸವನ ಬಾಗೇವಾಡಿ ಪೊಲೀಸ್ ಠಾಣೆಯ ಅಧಿಕಾರಿಯಾದಂತಹ ಡಿವೈಎಸ್ಪಿ ಬಲ್ಲಪ್ಪ ನಂದಿಗಾವಿ, ಪಿಐ ಗುರು ಶಾಂತಗೌಡ ದಾಶ್ಯಾಳ ಅವರ ನೇತೃತ್ವದಲ್ಲಿ ರಸ್ತೆ ಸುರಕ್ಷಾ ಜಾಗೃತಿ ಜಾಥಾ ಎರಡ್ ಸಾವಿರದ ಇಪ್ಪತ್ತಾರು ಕಾರ್ಯಕ್ರಮ ನಡೆಯಿತು. ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ಸಿದ್ಧಲಿಂಗ ಮಹಾಸ್ವಾಮೀಜಿಯವರು ಮತ್ತು ಡಿವೈಎಸ್ಪಿ ಬಲ್ಲಪ್ಪ ನಂದಗಾವಿ ಅವರು ಸೇರಿಕೊಂಡು ರಸ್ತೆ ಸುರಕ್ಷಾ ಜಾಥಾ ಬೈಕ್ ರ್ಯಾಲಿಗೆ ಹಸಿರು ನಿಶಾನೆ ತೋರಿಸುವ ಮೂಲಕ ಚಾಲನೆ ನೀಡಿದ್ರು. ಬೈಕ್ ರ್ಯಾಲಿಯನ್ನ ಪಟ್ಟಣದ ಹಲವಾರು ಬೀದಿಗಳಲ್ಲಿ ಸಂಚರಿಸಿ ಹೆಲ್ಮೆಟ್ ಹಾಕಿಕೊಂಡು ವಾಹನವನ್ನ ಚಲಾಯಿಸಬೇಕೆಂದು ಜನರಿಗೆ ಜಾಗೃತಿ ಮೂಡಿಸಿದ್ರು. ಡಿವೈಎಸ್ಪಿ ಬಲ್ಲಪ್ಪ ನಂದಗಾವಿ ಅವರು ಸಭೆಯನ್ನ ಉದ್ದೇಶಿಸಿ ಮಾತನಾಡುತ್ತಾ, ಬೈಕ್ ಚಾಲಕರು ಕಡ್ಡಾಯವಾಗಿ ಹೆಲ್ಮೆಟ್, ಲೈಸೆನ್ಸ್ ಮತ್ತು ತ್ರಿಬಲ್ ರೈಡ್, ಅತಿ ವೇಗವಾಗಿ ವಾಹನ ಚಾಲನೆ ಮಾಡಬಾರದು ಅಂತ ಹೇಳಿದ್ರು. ಇದೇ ಸಮಯದಲ್ಲಿ ಜಾಗೃತಿ ಜಾಥಾದಲ್ಲಿ ಹಲವಾರು ಪೊಲೀಸ್ ಸಿಬ್ಬಂದಿಗಳು, ಹಲವಾರು ಜನರು ಹೆಲ್ಮೆಟ್ ಧರಿಸಿಕೊಂಡು ಭಾಗವಹಿಸಿದ್ರು. ವರದಿ ಮೆಹಬೂಬ್ ಗುಂತಕಲ್, D M S news, Basavana Bagewadi, ನಿಮ್ಮದೇ ಧ್ವನಿ.
ಹುಡುಗರು ಹುಡುಗರು ನಮ್ಮ ಮನೆಯಲ್ಲಿ ಮನೆಯ ಮೊದಲ ಪಾಠಶಾಲೆ. ನಾವು ಮಕ್ಕಳಿಗೆ ಏನು ಕಲಿಸ್ತೀವಿ ಅದನ್ನ ಕಲಿತಾರ ಅವರು. ಟೀಚರ್ ಕಲಿಸ್ತಾರೋ ಅದು ಸ್ಕೂಲಲ್ಲಿರುವ ಅಕಾಡೆಮಿಕ್ಸು, ಬಟ್ ನೀತಿ ಪಾಠ, ರೂಲ್ಸ್ ಫಾಲೋ ಮಾಡೋದು, ಇದೆಲ್ಲ ಪ್ರತಿಯೊಂದು ಯಾರು ಕಲಿಸ್ಕೊಡ್ಬೇಕು? ಮನ್ಯಾಗ ತಂದೆ ತಾಯಿಗಳು ಕಲಿಸ್ಕೊಡ್ಬೇಕು. ನಾನೇ ಮೊದಲು ಅದನ್ನೆಲ್ಲ ಮಾಡಿದೆ ಅಂದ್ರೆ ನನ್ನ ಮಕ್ಕಳೇನು ಕಲಿತಾರೆ?
ಕೆಲವೊಂದ್ಸಲ ನೀವು ಗಾಡಿಗಳನ್ನ ಲೈಸೆನ್ಸ್ ಇರಲ್ಲ, ಡಿ ಎಲ್ ಇರಲ್ಲ, ಏನು ಇರಲ್ಲ ಅಂಥದ್ದೆಲ್ಲ ಯೂಸ್ ಮಾಡ್ತೀರಿ. ಕೆಲವೊಂದ್ಸಲ ಇನ್ನೊಂದು ಹೇಳ್ತೀನಿ, ಅದೊಂದು ಈಗ ನಮ್ಮಲ್ಲಿ ಒಂದು ಎರಡು ಮೂರು ಆ ಥರ ಕೇಸ್ಗಳಾಗಿದ್ದಾವೆ. ಏನಾರೇ ನೀವು ಯಾರ್ದಾರೆ ಗಾಡಿ ತಗೊಂತಾ ಇದ್ದೀರಿ ಸೆಕೆಂಡ್ ಹ್ಯಾಂಡು, ನೀವು ಆ ಗಾಡಿ ಸೆಕೆಂಡ್ ಹ್ಯಾಂಡ್ ತಗೊಂಡಾಗ ತೊಂದರೆ ಇಲ್ಲ, ಬಟ್ ನೀವು ಯಾರಿಗಾರ ಮಾರಿದ್ರಂದ್ರ ಆ ಪೇಪರ್ಸ್ ಅವನ ಹತ್ರ ಹೋಗಿ ರಿಜಿಸ್ಟ್ರೇಷನ್ ಅವನ ಹೆಸರಲ್ಲಿ ಆಗೋ ತನಕ ಆ ಗಾಡಿ ಏನಿಂದ ಅದರಿಂದ ಏನಾರ ಆಯ್ತಂದ್ರೆ ಅದು ನಿನ್ ಮೇಲೆ ಬರ್ತೈತಿ. ಯಾಕಂದ್ರೆ ಅವ ಓನರ್ಶಿಪ್ ತಗೊಳ್ಳೋ ತನಕ ಆ ಗಾಡಿ ಓನರ್ ನೀನು. ಅವ ಏನಾರ ಅದ್ರಾಗ ಎಲ್ಲೋ ಹೋಗಿ ಕಳ್ತನ ಮಾಡ್ದ, ಎಲ್ಲೋ ಹೋಗಿ ಏನೋ ಮಾಡ್ದ, ಯಾವುದೋ ಕೇಸಲ್ಲಿ ಸಿಕ್ಕೊಂಡಂದ್ರೂ ನೀವ್ ಯಾರು ಇರ್ತಿರಲ್ಲ ನಿಜವಾದ ಓನರು ನಿಮ್ಮ ಮೇಲೆ ಬರ್ತೈತಿ. ಅದೇ ರೀತಿ ತಗೊಂಡಾಗೂ ಸಹ ಇನ್ ಕೇಸ್ ಏನಾರು ಕೆಲವೊಂದ್ಸಲ ಮಾಡ್ತಾರೆ ಇದನ್ನ, ಸೈಲೆನ್ಸರ್ ಬಿಚ್ಚೋದು, ಒದರ್ಸೋದು. ಆಸ್ if ನಾನು ಹೀರೋ ಇದ್ದೀನಿ, ನನ್ನ ಗಾಡಿ ಎಲ್ಲರೂ ನೋಡ್ತಾರೆ ಅಂತ. ಯಾರಿಗೂ ಟೈಮ್ ಇಲ್ಲ ಈಗ. ನನ್ನ ಗಾಡಿನ ಎಷ್ಟು ತಂದ್ರು ನನ್ನ ಗಾಡಿನೇ ನಾಲ್ಕು ದಿವಸ ಅಷ್ಟೇ ಚಂದ ಕಂತ ಹೊಸದ್ ಅನ್ಸ್ತೈತೆ ನನಗೆ. ನಾಲ್ಕು ದಿವಸಕ್ಕೆ ಹೊಸದ್ ಇನ್ನೊಂದು ಮಾಡಲ್ ಬಂದಾಗ ಚಂದ ಅನಿಸ್ತೈತಿ. ಸೊ ಯಾರು ನನ್ನ ಗಾಡಿ ನೋಡಂಗಿಲ್ಲ, ನಾ ಚೆನ್ನಾಗಿ ಹೊಡೆದ್ರು ನೋಡಂಗಿಲ್ಲ, ನಾ ಒದರ್ಸ್ಕೊಂಡು ಹೋದ್ರು ನೋಡಂಗಿಲ್ಲ. ನೀವೆಲ್ಲ ಮುಂದೋಗಿ ಸಾಯ್ತಾನಂತಾನೆ ನೋಡ್ತಾರೆ ಅಷ್ಟೇ. ಸೊ ಅದಕ್ಕೆ ಸ್ವಲ್ಪ ಗಾಡಿಗಳ ಮೇಲೆ ತಾವೆಲ್ಲರೂ ಅದನ್ನ ಒಂದು ಮಷೀನ್ ಅಂತ ಟ್ರೀಟ್ ಮಾಡಬೇಕು. ಮತ್ತು ನಿಮಗೆ ಒಂದು ಕೆಲಸ ಮಾಡ್ಲಿಕ್ಕೆ ಬರುವಂತ ಸಾಧನ ಅದು. ನಿಮ್ಮನ್ನ ಎಲ್ಲಿಂದ ಎಲ್ಲಿಗೋ ಕರ್ಕೊಂಡು ಹೋಗ್ಲಿಕ್ಕೆ ಅದು. ಅದ್ಯಾವುದೋ ಶೋಕಿ ಮಾಡ್ಲಿಕ್ಕೋ ಅಥವಾ.